ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳ ಪ್ರ ಒಂದು ಪರೀಕ್ಷೆಯ ಉತ್ತರ ಪತ್ರಿಕೆಯನ್ನು ಇಲ್ಲಿ ಬಿಡಿಸಲಾಗಿದೆ. ಮೊದಲಿಗೆ ಕನ್ನಡ ಸಬ್ಜೆಕ್ಟು, ಇದು ಬಿ ಒನ್ ವರ್ಷನ್ ಕೋಡ್ ಇರ್ತಕ್ಕಂತಹ ಒಂದು ಪ್ರಶ್ನೆ ಪತ್ರಿಕೆ ಇದೆ. ಇಲ್ಲಿ ವರ್ಷನ್ ಯಾವುದೇ ಇದ್ರೂ ಕೂಡ ಪ್ರಶ್ನೆಗಳು ಹಿಂದೆ ಮುಂದೆ ಆಗಿರುತ್ತೆ. ಹಾಗಾಗಿ ನೀವು ಇದನ್ನು ವಿಡಿಯೋನ ಪೂರ್ತಿಯಾಗಿ ನೋಡಬೇಕಾಗುತ್ತೆ. ಮೊದಲನೇ ಪ್ರಶ್ನೆ ಬಂದು, ಎತ್ತುಗಳು ಗದ್ದೆಯಲ್ಲಿ ನೇಗಿಲನ್ನು ಎಳೆಯುವವು, ಈ ವಾಕ್ಯದಲ್ಲಿನ ಕ್ರಿಯಾಪದವನ್ನು ಗುರುತಿಸಿ ಅಂತ. ಇಲ್ಲಿ ಕ್ರಿಯಾಪದ ಎಳೆಯುವವು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಮಹೇಂದ್ರ ಮಾರುಕಟ್ಟೆಗೆ ಹೋಗುತ್ತಾನೆ, ಈ ವಾಕ್ಯದಲ್ಲಿರುವ ವರ್ತಮಾನಕಾರಕ ಪ್ರತ್ಯಯ ಯಾವುದು? ವರ್ತಮಾನಕಾರಕ ಎಲ್ಲಿರುತ್ತೆ ಅಂತಂದರೆ ಕ್ರಿಯಾಪದದಲ್ಲಿ ಇರುತ್ತೆ. ಹೋಗುತ್ತಾನೆ, ಉತ್ತ ಅನ್ನುವುದು ಇದರ ಉತ್ತರ, ಒಂದನೇ ಉತ್ತರ. ಮೂರನೇ ಪ್ರಶ್ನೆ, ಹುಡುಗನು ಹಣ್ಣನ್ನು ತಿಂದನು, ಈ ವಾಕ್ಯವನ್ನು ವರ್ತಮಾನ ಕಾಲದ ಬಹುವಚನ ರೂಪದಲ್ಲಿ ಬರೆದಾಗ, ವರ್ತಮಾನ ಕಾಲದ ಬಹುವಚನ, ವರ್ತಮಾನ ಕಾಲದ ಕಾರಕ ಈಗಾಗಲೇ ಎರಡನೇ ಪ್ರಶ್ನೆಯಲ್ಲಿ ಉತ್ತರಿಸಿಬಿಟ್ಟಿದ್ದೀವಿ, ಉತ್ತ ಅಂತ ಇರಬೇಕು ಅಂತ. ಇಲ್ಲಿ ಹುಡುಗನು ಇದರ ಬಹುವಚನ ರೂಪ ಹುಡುಗರು, ಹಣ್ಣನ್ನು ಅದರ ಬಹುವಚನ ರೂಪ ಹಣ್ಣುಗಳನ್ನು, ಹುಡುಗರು ಹಣ್ಣುಗಳನ್ನು ತಿನ್ನುತ್ತಾರೆ. ಉತ್ತರ ಮೂರನೇದು, ಹುಡುಗರು ಹಣ್ಣುಗಳನ್ನು ತಿನ್ನುತ್ತಾರೆ. ಇನ್ನು ನಾಲ್ಕನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಗುಂಪಿಗೆ ಸೇರದ ಪದ ಆರಿಸಿರಿ, ಗುರುತಿಸಿರಿ ಅಂತ ಇದೆ. ಗುಂಪಿಗೆ ಸೇರದ ಪದವನ್ನು ಗುರುತಿಸಬೇಕು. ಆಪ್ಷನ್ಸು ಕೊಳಕು, ಮಲಿನ, ಗಲೀಜು, ಸ್ವಚ್ಛತೆ. ಕೊಳಕು, ಮಲಿನ, ಗಲೀಜು ಅನ್ನುವ ಸಮಾನಾರ್ಥವನ್ನು ಹೊಂದಿರತಕ್ಕಂಥದ್ದು. ಇಲ್ಲಿ ಗುಂಪಿಗೆ ಸೇರದ ಪದ ಸ್ವಚ್ಛತೆ. ಉತ್ತರ ನಾಲ್ಕು. ಕಂಠವು ಬಿಗಿದು ಬಂತು, ಈ ನುಡಿಗಟ್ಟಿನ ಅರ್ಥ ಏನು? ಇಲ್ಲಿ ಆಪ್ಷನ್ಸು ಕಂಠವು ಬಿಗಿಯಾಗುವುದು, ಮಾತು ಬಾರದಂತಾಗುವುದು, ಕಿರುಚಿಕೊಳ್ಳುವುದು, ದುಃಖ ಉಮ್ಮಳಿಸಿ ಬರುವುದು. ಇದರ ಸರಿಯಾದ ಉತ್ತರ ದುಃಖ ಉಮ್ಮಳಿಸಿ ಬರುವುದು, ಆಪ್ಷನ್ ನಾಲ್ಕು. ಆರನೇ ಪ್ರಶ್ನೆ, ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ, ನಾನು ಯಾರು ಅಂತಕ್ಕಂಥದ್ದು. ಅಡ್ಡ ಮರದಲ್ಲಿ ಬೊಡ್ಡ ಕುಳಿತಿದ್ದಾನೆ, ಇದರ ಉತ್ತರ ಹಲಸಿನ ಹಣ್ಣು. ಇನ್ನು ಪ್ರಶ್ನೆ ಏಳು, ಅಕ್ಕಿಯು ಆರಿ ಹೋಗಿ ಅಕ್ಕಿಯನ್ನು ತಿಂದಿತು, ಈ ವಾಕ್ಯದ ಸರಿಯಾದ ರೂಪ. ಅಕ್ಕಿ ಅನ್ನುವುದು ಒಂದು ಪದಾರ್ಥ, ಅದು ಹಾರಿ ಹೋಗೋದಿಲ್ಲ, ಹಾರಿ ಹೋಗೋದು. ಇಲ್ಲಿ ಹಕ್ಕಿಯು ಹಾರಿ ಹೋಗಿ ಅಕ್ಕಿಯನ್ನು ತಿಂದಿತು, ಸರಿಯಾದ ಉತ್ತರ ಎರಡನೇದು.
ಇನ್ನು ಎಂಟನೇ ಪ್ರಶ್ನೆ, ಮಗಳು ತಂದೆಗೆ ಪತ್ರ ಬರೆದಳು. ಅಡಿಗೆರೆ ಎಳೆದ ಪದಗಳಿಗೆ ಲಿಂಗ ಬದಲಿಸಿ ಬರೆದಾಗ, ಇಲ್ಲಿ ಅಡಿಗೆರೆ ಪದಗಳು ಮಗಳು ತಂದೆಗೆ ಬರೆದಳು. ಮಗಳು ಇದರ ಬೇರೆ ಅನ್ಯಲಿಂಗ ರೂಪ ಮಗ, ಮಗನು, ಮಗಳು ಮಗನು ಅಂತ ಬರುತ್ತೆ. ತಂದೆಗೆ ಇದರ ಅನ್ಯಲಿಂಗ ರೂಪ ತಾಯಿಗೆ, ಬರೆದಳು ಇದರ ಅನ್ಯಲಿಂಗ ರೂಪ ಬರೆದನು ಅಂತ ಕದ ಬರುತ್ತೆ. ಹಾಗಾಗಿ ಸರಿಯಾದ ರೂಪ ಉತ್ತರ ಮಗನು ತಾಯಿಗೆ ಪತ್ರ ಬರೆದನು, ಆಪ್ಷನ್ ಮೂರು. ಪ್ರಕೃತಿ ಪದವನ್ನು ಬಿಡಿಸಿ ಬರೆದಾಗ ಸರಿಯಾದ ರೂಪ ಪ್ರ, ಇಲ್ಲಿ ಪ ರ ಅ, ಕೃ ಕ ಮತ್ತು ರು ರು ಸ್ವರ, ತಿ ತ ಮತ್ತು ಇ. ಇದರ ಸರಿಯಾದ ಉತ್ತರ ಎರಡನೇದು ಪ ರ ಅ ಕ ರು ತ ಮತ್ತು ಇ. ಪ್ರಶ್ನೆ ಹತ್ತು, ಚೇತನ ಹಸಿರು ಮಾಡಲಿ ಕರೆದು ಈ ಪದಗಳನ್ನು ಅಕಾರಾದಿಯಾಗಿ ಬರೆದಾಗ ಬರುವಾದಂಥ ಸರಿಯಾದ ಕ್ರಮ ಯಾವುದು ಅಂತಕ್ಕಂಥದ್ದು ಬರೆದರೆ ಇಲ್ಲಿ ಕ ಕ ಗಗ್ಗನದಲ್ಲಿ ಕ ಮೊದಲನೇದಾಗಿ ಬರುತ್ತೆ, ಹಾಗಾಗಿ ಕರಿದು. ನೆಕ್ಸ್ಟ್ ಚ ಚೇತನ, ನೆಕ್ಸ್ಟ್ ಪ ಪ ಬ ನಲ್ಲಿ ಮ, ಕೊನೆಯಲ್ಲಿ ಹ. ಸರಿಯಾದ ಉತ್ತರ ಕ ಒಂದನೇದು ಕರಿದು ಚೇತನ ಮಾಡಲಿ ಹಸಿರು. ಈ ಕೆಳಗಿನ ಪದಗಳಲ್ಲಿ ವಿಸರ್ಗ ಒಳಗೊಂಡಿರುವಂತಹ ಪದ ಯಾವುದು? ವಿಸರ್ಗ ಅನುಸ್ವರ, ವಿಸರ್ಗ ಅಹ ಅಂದರೆ ಎರಡು ಸೊನ್ನೆ ಅಂತ ಏನು ಕರಿತೀವಲ್ಲ ಅದು. ಹಾಗಾಗಿ ಇಲ್ಲಿ ಸರಿಯಾದ ಉತ್ತರ ಪುನಃ. ಹನ್ನೆರಡನೇ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ವಿಜಾತಿ ಒತ್ತಕ್ಷರ ಹೊಂದಿರುವ ಪದ ಯಾವುದು? ಅಕ್ಕಪಕ್ಕ, ಕಗೆ ಕ ಒತ್ತಿದೆ. ಎರಡನೇದು ಆಪ್ಷನ್ ರಕ್ಕಸ, ಕಗೆ ಕ ಒತ್ತಿದೆ. ಹೆಬ್ಬಂಡೆ, ಬಗೆ ಬ ಒತ್ತಿದೆ. ಆಜ್ಞೆ, ಜಗೆ ಞ ಒತ್ತಿದೆ. ಹಾಗಾಗಿ ಸರಿಯಾದ ಉತ್ತರ ನಾಲ್ಕನೇದು ಆಜ್ಞೆ. ಹದಿಮೂರನೇ ಪ್ರಶ್ನೆ, ಗುರುತಿಗಾಗಿ ಹಾಗೂ ವ್ಯವಹಾರದ ಉಪಯೋಗಕ್ಕೆ ಇಟ್ಟುಕೊಂಡ ಹೆಸರುಗಳು ನಾಮಪದದ ಈ ವಿಧವಾಗಿದೆ. ಅಂದರೆ ನಾವಾಗಿಯೇ ಗುರುತಿಗೋಸ್ಕರ ಇಟ್ಟಿರ್ತಕ್ಕಂಥದ್ದು, ವ್ಯವಹಾರದ ಉಪಯೋಗಕ್ಕೋಸ್ಕರ ಇಟ್ಟಿರ್ತಕ್ಕಂಥದ್ದು ಅಂಕಿತ ನಾಮ. ಇನ್ನು ಹದಿನಾಲ್ಕನೇ ಪ್ರಶ್ನೆ, ಕಾಂಚನ ಸುಂದರ ಹುಡುಗಿ ಈ ವಾಕ್ಯದಲ್ಲಿ ಅಡಿಗೆರೆ ಪಡೆದಂತಹ ಪದದ ವ್ಯಾಕರಣಾಂಶ ಯಾವುದು ಅಂತಂದು ಇದರ ಉತ್ತರ ಗುಣ ವಿಶೇಷಣ. ಹುಡುಗಿ ಹಾಗೂ ಗುಣ ಸುಂದರ ಅಂತಕ್ಕಂಥದ್ದನ್ನು ವರ್ಣಿಸಲಾಗಿದೆ. ಇನ್ನು ಹದಿನೈದನೇ ಪ್ರಶ್ನೆ, ಬೆಟ್ಟದಾವರೆ ಈ ಸಂಧಿ ಪದವನ್ನು ಬಿಡಿಸಿ ಬರೆದ ಸರಿಯಾದ ರೂಪ ಯಾವುದು ಅಂತಂದು ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟ ದಾವರೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಒಂದು, ಬೆಟ್ಟದ ಪ್ಲಸ್ ತಾವರೆ. ಇನ್ನು ಆದೇಶ ಸಂಧಿಯಲ್ಲಿ ಸಾಮಾನ್ಯವಾಗಿ ಕತ್ತಪ್ಪಗಳಿಗೆ ಆದೇಶವಾಗಿ ಬರುವಂಥ ಅಕ್ಷರಗಳು ಯಾವುದು? ಅದೇ ಇದರಲ್ಲಿ ಸಾಲಿನಲ್ಲಿ ಕ ಕ ಕ ಕ ಕ ಗ ಗ ತ ತ ತ the the. Okay, ಇದಕ್ಕೆ ಸರಿಯಾದ ಉತ್ತರ ಗ ದ ಬ, ಮೂರನೇ ಉತ್ತರ.
ಇನ್ನು ಹದಿನೇಳನೇ ಪ್ರಶ್ನೆ, ರ ಬಿ ವಿ ಕಾರಂತರು ರವೀಂದ್ರನಾಥ್ ಠಾಗೂರ್ ಅವರ ಈ ಭಾಷೆಯ ನಾಟಕವನ್ನು ಪಂಜರ ಶಾಲೆ ಎಂಬ ಎಂದು ಕನ್ನಡಕ್ಕೆ ಅನುವಾದಿಸಿದ್ದಾರೆ. ಇದು ರವೀಂದ್ರನಾಥ್ ಠಾಗೂರ್ ಬಂಗಾಳಿ ಭಾಷೆ. ಇನ್ನು ನಿಮ್ಮ ಊರಿನ ರಸ್ತೆ ದುರಸ್ತಿ ಮಾಡಲು ಗ್ರಾಮ ಪಂಚಾಯತಿಗೆ ಬರೆಯುವ ಪತ್ರ ಈ ವಿಧದ ರೂಪವಾಗಿದೆ, ಈ ವಿಧದ ಪತ್ರವಾಗಿದೆ. ಇಲ್ಲಿ ಗ್ರಾಮ ಪಂಚಾಯತಿಗೆ ನಮ್ಮೂರಿನ ರಸ್ತೆಯನ್ನು ದುರಸ್ತಿ ಮಾಡಿರಿ ಅಂತ ಬರಿತೀವಿ, ಅದಕ್ಕೆ ನಾವು ಮನವಿ ಪತ್ರ ಅಂತ ಹೇಳಿ ಕರಿತೀವಿ. ಸರಿಯಾದ ಉತ್ತರ ಎರಡನೇದು. ಇನ್ನು ಮುಂದಿನ ಪ್ರಶ್ನೆ ಹತ್ತೊಂಬತ್ತನೇದು, ದಂಡ ಈ ಪದದ ನಾನಾರ್ಥದ ಸರಿಯಾದ ಸರಿಯಾದ ಒಂದು ಜೋಡಿಯನ್ನು ಗುರುತಿಸ್ರಿ ಅಂತ. ದಂಡ ಇದಕ್ಕೆ ನಾನಾರ್ಥಗಳಿದೆ. ಒಂದು ಶಿಕ್ಷೆ ಅಂತ ಕೂಡ ಇದೆ, ಹಾಗೂ ಇನ್ನೊಂದು ಒಂದು ಅರ್ಥ ಕೋಲು. ಹಾಗಾಗಿ ಉತ್ತರ ಒಂದನೇದು ಶಿಕ್ಷೆ, ಕೋಲು. ಇಪ್ಪತ್ತನೇ ಪ್ರಶ್ನೆ, ಅಂಬಿಕಾತನಯ ದತ್ತ ಎಂಬುದು ಈ ಕವಿಯ ಕಾವ್ಯನಾಮ. ಅಂಬಿಕಾತನಯ ದತ್ತ ಅಂತಕ್ಕಂಥದ್ದು ದ ರಾ ಬೇಂದ್ರೆಯವರ ಕಾವ್ಯನಾಮವಾಗಿದೆ. ಇಷ್ಟು ಇಷ್ಟು ಕನ್ನಡ ಒಂದು ಪ್ರಶ್ನೆ ಪತ್ರಿಕೆ ವಿವರಣೆಯಾಗಿದೆ. ಹದಿನೈದು ಎರಡು ಎರಡು ಸಾವಿರದ ಇಪ್ಪತ್ತೈದರಂದು ನಡೆದ ಮೊರಾರ್ಜಿ ವಸತಿ ಶಾಲೆಯ ಒಂದು ಪ್ರಶ್ನೆ ಪತ್ರಿಕೆಯ ಸಾಲ್ವ್ಡ್ ಉತ್ತರಗಳು. ಇವತ್ತು ಇಂಗ್ಲೀಷ್ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆಯ ಉತ್ತರಗಳನ್ನು ನೋಡೋಣ. ಇಲ್ಲಿ ಮೊದಲನೇ ಪ್ರಶ್ನೆ, write the other gender of the underlined word. ಅಂದರೆ ಇದರದ್ದು ಅನ್ಯಲಿಂಗ ರೂಪವನ್ನು ಬೇಕು. Chivalry belongs to the gods. Gods ಅದರದ್ದು ಅನ್ಯಲಿಂಗ ರೂಪ ಗಾಡೆಸಸ್. ಉತ್ತರ ಎರಡನೇದು. ಇನ್ನು ನೆಕ್ಸ್ಟ್ ಪ್ರಶ್ನೆ, fill in the blank with the correct verb form of the word given in the bracket. Doctor Abdul Kalam to be the president of India. So ಇಲ್ಲಿ ಇದು ಅಬ್ದುಲ್ ಕಲಾಂ ಅಂತಕ್ಕಂಥದ್ದು ಇಲ್ಲಿ ಆಲ್ರೆಡಿ ಅವರು ಪ್ರೆಸಿಡೆಂಟ್ ಆಗಿ ಇರ್ತಕ್ಕಂಥದ್ದು, ಪಾಸ್ಟ್ ಫಾರ್ಮಲ್ಲೇ ಹೇಳಬೇಕು. Abdul Kalam was the president of India. Option two right answer. Rearrange the following words in the correct order to form a meaningful sentence. Are beings, animals, living. Animals are living beings. Animals are living beings ಅಂತಕ್ಕಂಥದ್ದು ಆನ್ಸರು. ಸೊ ಹಾಗಾಗಿ ಆಪ್ಷನ್ ಮೂರು ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, the meaning of the word magnificate magnificent ಅಂತಕ್ಕಂಥದ್ದು ಅದರದ್ದು ಒಂದು ವರ್ಡ್ ಮೀನಿ ಮೀನಿಂಗ್ ಏನಪ್ಪ ಅಂತಂದರೆ ವಂಡರ್ಫುಲ್ ಅಂತಕ್ಕಂಥದ್ದು ಅದರ ಆಪ್ಷನ್ನು ಒನ್. ಆಮೇಲೆ next, the short form of a cloud could not. The short form of the could not ಅಂದರೆ ಕುಡಂಟ್ ಅಂತ ಬರುತ್ತೆ. So option one. Kamala is a ball badminton player. She trains other. Pick out the pronoun. So Kamala ಅನ್ನೋದನ್ನು ನಾವು ಶಿ ಅಂತ ಇಂಡಿಕೇಟ್ ಮಾಡ್ತೀವಿ, ಹಾಗಾಗಿ ಪ್ರನೌನ್ ಬಂದು she, option three.
Rearrange the following set of letters to get a meaningful word ಅಂತ ಇದೆ. ಸೊ ಇಲ್ಲಿ ಪೇರೆಂಟ್ಸ್ ಇದರದ್ದು ಒಂದು ಸರಿಯಾದ ಉತ್ತರ ಮೂರನೇದು ಪೇರೆಂಟ್ಸ್. ಶೀಪ್ ಬ್ಲೀಟ್ಸ್ ಹಾರ್ಸ್, ಅಲ್ಲಿ ಶೀಪ್ ಸೌಂಡನ್ನು ಬ್ಲೀಟ್ಸ್ ಅಂತ ಕರಿತೀವಿ, ಹಾಗೆ ಹಾರ್ಸ್ ಸೌಂಡು ನೈಸ್ ಅಂದರೆ ಆಪ್ಷನ್ ನಾಲ್ಕನೇದು ಸರಿಯಾದ ಉತ್ತರ. ಇನ್ನು ನೆಕ್ಸ್ಟ್ ಪ್ರಶ್ನೆ, Identify the plural form of the given word dress. So ಇದರ ಡ್ರೆಸ್ ಅನ್ನೋದ್ರದ್ದು ಪ್ಲೂರಲ್ ಫಾರ್ಮ್ ಡ್ರೆಸ್ಸಸ್, ಆಪ್ಷನ್ ನಾಲ್ಕು ಡ್ರೆಸ್ಸಸ್ ಸರಿಯಾದ ಉತ್ತರ. So next question, the opposite of the word gain. Gain ಅಂತಂದರೆ ಪಡಿತಕ್ಕಂಥದ್ದು. ಸೊ ಇದರ ಒಂದು opposite word lose, option three lose ಅಂತಕ್ಕಂಥದ್ದು. Choose the correct answer for the given words as in dictionary order, alphabetical ಆರ್ಡರಲ್ಲಿ ಹೇಳಬೇಕು. ಇಲ್ಲಿ ಪ್ಲೆಸೆಂಟ್, ಪ್ಲೀಸ್, ಪ್ಲೆಸರ್, ಪ್ಲೇಸ್ ಅಂತ ಇದೆ. ಸೊ ಇಲ್ಲಿ ಪಿ ಎಲ್ ಪಿ ಎಲ್ ಅಂತಕ್ಕಂಥದ್ದು ಕಾಮನ್ ಆಗಿರೋದ್ರಿಂದ ನಾವು ಥರ್ಡ್ ಲೆಟರನ್ನು ಅಬ್ಸರ್ವ್ ಮಾಡಬೇಕು. ಇಲ್ಲಿ ಥರ್ಡ್ ಲೆಟರಲ್ಲಿ ಪ್ಲೇಸ್ ಅಂತಕ್ಕಂಥದ್ದು ಫಸ್ಟ್ ಬರುತ್ತೆ, ಪಿ ಎಲ್ ಎ ಬರುತ್ತೆ. ಇನ್ನು ಉಳಿದಿದ್ದಲ್ಲಿ ಪಿ ಎಲ್ ಇ ಇದೆ. ಹಾಗಾಗಿ ಪ್ಲೇಸ್ ಅಂತಕ್ಕಂಥದ್ದು ಫಸ್ಟ್ ಪ್ಲೇಸ್ ಆಪ್ಷನ್ ಇರೋದು ಎರಡು ಮತ್ತು ನಾಲ್ಕರನೇದರಲ್ಲಿ. ಇನ್ನು ಇಲ್ಲಿ ಮತ್ತೆ next third letter same, please, pleasant, ಪ್ಲೆಸರಲ್ಲಿ third ಮತ್ತು ಫೋರ್ತ್ ಲೆಟರ್ಸು ಸೇಮ್ ಇದೆ, ಫೋರ್ತ್ ಫಿಫ್ತ್ ಲೆಟ್ರ್ ಕೂಡ ಸೇಮ್ ಇದೆ. ಹಾಗಾಗಿ ನೆಕ್ಸ್ಟ್ ಲೆಟ್ರನ್ನ ಅಬ್ಸರ್ವ್ ಮಾಡಬೇಕು. ಸೊ ಪ್ಲೀಸಲ್ಲಿ ಸಿಕ್ಸ್ತ್ ಲೆಟರು ಇ, ಒಂದು ಪ್ಲೆಸೆಂಟಲ್ಲಿ ಸಿಕ್ಸ್ತ್ ಲೆಟರ್ ಎ, ಪ್ಲೇಸಲ್ಲಿ ಪ್ಲೇಸ್ ಅನ್ನೋದು ನೆಕ್ಸ್ಟ್ ಪ್ಲೀ ಫಸ್ಟ್ ಪ್ಲೇಸ್ ಆಯಿತು, ಪ್ಲೆಸರಲ್ಲಿ ಸಿಕ್ಸ್ ಲೆಟ್ರ್ you ಅಂತ ಇದೆ. ಹಾಗಾಗಿ ಫಸ್ಟ್ ಬಂದು ಇ ಅಂತಕ್ಕಂಥದ್ದು. So A place, pleasant, please, pleasure, ಇದು option four right answer. Next question, solve the riddle. I am in the vegetable group. I grow under the ground. I can be eaten raw or cooked. I help keep eyes healthy. I am orange in colour. Who am I? So ಇದನ್ನು ಸಾಲ್ವ್ ಮಾಡ್ತಾ ಹೋದರೆ I am the vegetable group. Vegetable group orange, carrot, papaya, beetroot ಅಂತ ಬಂತು. ಇಲ್ಲಿ ಆರೆಂಜು, ಪಪಾಯ ಹೋಯಿತು. ನೆಕ್ಸ್ಟ್ ಕ್ಯಾರೆಟು, ಬೀಟ್ರೂಟ್ ಉಳಿತು. ಸೊ ಇಲ್ಲಿ ಕ್ಯಾರೆಟ್ ಮತ್ತು ಬೀಟ್ರೂಟ್ ಉಳಿತು. ನೆಕ್ಸ್ಟ್ ಬಂದು I grow under the ground ಅಂತ ಬಂತು. ಬೀಟ್ರೂಟ್, ಕ್ಯಾರೆಟ್ ಎರಡು ಅಂಡರ್ ಗ್ರೋ ಅಂಡರ್ ಗ್ರೌಂಡಲ್ಲೇ ಬೆಳೆಯುತ್ತೆ. I can be eaten raw or cooked. Keep eyes healthy. I am orange in colour. So ಐಸ್ಗೆ full orange in colour ಯಾವುದು ಬಂದು carrot, right answer. Next find the hidden word in the children ಅಂತ ಇದೆ. ಸೊ ಇಲ್ಲಿ ಹಿಡನ್ ವರ್ಡ್ ಬಂದು child, third option right answer.
Next question, it is a dash day ಅಂತ ಇದೆ. Cloudy, sunny, windy, rainy. So ಇಲ್ಲಿ ಈ ಒಂದು ಡೇನ ನಾವು ಸನ್ನಿ ಡೇ ಅಂತ ಹೇಳ್ಬೋದು. ನೆಕ್ಸ್ಟ್ ಪ್ರಶ್ನೆ, the first recipient of National Bravery Award in India is Harish Chandra Mehra, Vishal Surya S, Gagan Bhumika, Silver Kharbani ಅಂತ. ಹರೀಶ್ ಚಂದ್ರ ಮೆಹ್ರಾ ಅವರು first National Bravery Award recipient. Next, complete the sentence. Their nest look dash and big. So ಇಲ್ಲಿ ಆಲ್ರೆಡಿ ಬ್ಲ್ಯಾಂಕಲ್ಲಿ ಒಂದು ಬ್ರ್ಯಾಕೆಟಲ್ಲಿ ಹಿಂಟ್ ಕೂಡ ಕೊಟ್ಟಿದ್ದಾರೆ, round. So option two right answer. Next question, if you believe in dash anything is possible. So if you believe in ಅಂತಂದರೆ ಯು ಅಂತ ಹೇಳಿದರೆ be believe in yourself, ನಿಮ್ಮ ನಿಮ್ಮಷ್ಟಕ್ಕೆ. ಸೊ ಹಾಗಾಗಿ option four right answer. Next question, observe the clock and tell the time ಅಂತ ಇದೆ. ಸೊ ಇಲ್ಲಿ ಐದೂವರೆ ಅಂತ ಹೇಳ್ತೀವಿ. So half past five answer, half past five right answer ಒಂದೇದು. So next question, fill in the blank. God turns a shepherd boy into dash emperor. ಅಲ್ಲಿ ಯಾವ ಆರ್ಟಿಕಲನ್ನು ಹಾಕಬೇಕು? God turns a shepherd boy into an emperor. So option two. I park my car near the gate. Identify the action word ಅಂತ ಇದೆ. ಸೊ ಇಲ್ಲಿ action word park, first option right answer. ಇದಿಷ್ಟು ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಟ್ಟಂಥ ಆನ್ಸರ್ಸ್. Thank you. ಗಣಿತ ವಿಷಯದ ಉತ್ತರಗಳು. ಮೊದಲನೇ ಪ್ರಶ್ನೆ, ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೈದು ರೂಪಾಯಿ ಹಣವನ್ನು ಅಮರ್ ಅಕ್ಬರ್ ಅಂತೋನಿಯವರಿಗೆ ಸಮನಾಗಿ ಹಂಚಲಾಯಿತು. ಹಾಗಾದರೆ ಪ್ರತಿಯೊಬ್ಬರಿಗೂ ದೊರಕಿದ ಹಣದ ಪಾಲೆಷ್ಟು ಅಂತ. ಇಲ್ಲಿ ಮೂರು ವ್ಯಕ್ತಿಗಳು ಇರೋದ್ರಿಂದ ಮೂರು ಜನಕ್ಕೆ ಸಮನಾಗಿ ಅಂದರೆ ಮೂರರಿಂದ ಇದನ್ನು ಭಾಗಾಕಾರ ಮಾಡಬೇಕು. ಹಾಗಾಗಿ ಭಾಗಾಕಾರ ಮಾಡಿದಾಗ ಬರುವಂತಹ ಸರಿಯಾದ ಉತ್ತರ ಒಂದು ಸಾವಿರದ ನಾನ್ನೂರ ಎಪ್ಪತ್ತೈದು ರೂಪಾಯಿ. ಆಪ್ಷನ್ ಮೂರು ಸರಿಯಾದ ಉತ್ತರ. ಎರಡನೇ ಪ್ರಶ್ನೆ, ಹದಿನೆಂಟು ಕಿಲೋಗ್ರಾಮ್ ಏಳ್ನೂರ ಐವತ್ತು ಗ್ರಾಮ್ ಮತ್ತು ಇಪ್ಪತ್ತೈದು ಗ್ರಾಮ್ಗಳ ಒಟ್ಟು ಮೊತ್ತವೆಷ್ಟು ಅಂತ. ಇಲ್ಲಿ ಹದಿನೆಂಟು ಕಿಲೋಗ್ರಾಮ್ ಮತ್ತು ಏಳ್ನೂರ ಐವತ್ತು ಮತ್ತು ಇಪ್ಪತ್ತೈದು ಗ್ರಾಮ್ ಏಳ್ನೂರ ಎಪ್ಪತ್ತೈದು ಕಿಲೋಗ್ರಾಮ್ಗಳು. ಇದನ್ನು ಒಟ್ಟಾರೆಯಾಗಿ ಉತ್ತರ ಹೇಳಿದಾಗ ಇದರ ಉತ್ತರ ಬಂದು ಹದಿನೆಂಟು ಪಾಯಿಂಟ್ ಏಳ್ನೂರ ಎಪ್ಪತ್ತೈದು kilogram. Option one right answer. ಕೋನವನ್ನು ಅಳೆಯಲು ಬಳಸುವ ಉಪಕರಣ ಯಾವುದು? ಸರಿಯಾದ ಉತ್ತರ ಕೋನಮಾಪಕ, ಆಪ್ಷನ್ ನಾಲ್ಕು.
ನೆಕ್ಸ್ಟ್ ಪ್ರಶ್ನೆ ಬಂದು, ಒಂದು ವಿಮಾನವು ಆಗಮಿಸುವ ವೇಳೆಯು ಹದಿನೈದು ಪಾಯಿಂಟ್ ಮೂವತ್ತು ಮೂರು ಸೊನ್ನೆ ಹದಿನೈದು ಇಟ್ಕೊಂಡು ಮೂರು ಮೂವತ್ತು ಗಂಟೆ. ಈ ವೇಳೆ ಹನ್ನೆರಡು ಗಂಟೆಗೆ ಪರಿವರ್ತಿಸಿ ಅಂತಂದರೆ ಹದಿನೈದನ್ನು ಹನ್ನೆರಡರಲ್ಲಿ ಕಳೆದಾಗ ಮೂರು ಉತ್ತರ ಬರುತ್ತೆ. ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷ. ಸರಿಯಾದ ಉತ್ತರ ಒಂದನೇದು ಮಧ್ಯಾಹ್ನ ಮೂರು ಗಂಟೆ ಮೂರು ಮೂವತ್ತು ಗಂಟೆ ಅಂತಕ್ಕಂಥದ್ದು. ಈ ಕೆಳಗಿನ ಚಿತ್ರಗಳಲ್ಲಿರುವ ವಿಶಾಲ ಕೋನಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ ಇಲ್ಲಿ ಒಟ್ಟು ನಾಲ್ಕು ವಿಶಾಲ ಕೋನಗಳಿದೆ. ಒಂದು, ಎರಡು, ಇಲ್ಲಿ ಒಂದು ಮೂರು ಮತ್ತು ನಾಲ್ಕು. ಸರಿಯಾದ ಉತ್ತರ ಎರಡನೇದು. ನೆಕ್ಸ್ಟ್ ಪ್ರಶ್ನೆ, ಶಾಲಿನಿ ಏಳು ನಲವತ್ತೈದು ಎ ಎಮ್ಗೆ ಮನೆಯನ್ನು ಬಿಟ್ಟು ಒಂಬತ್ತು ಹದಿನೈದು ಎ ಎಮ್ಗೆ ಶಾಲೆಯನ್ನು ತಲುಪುತ್ತಾಳೆ. ಹಾಗಾದರೆ ಅವಳು ಶಾಲೆ ತಲುಪಲು ತೆಗೆದುಕೊಂಡ ಸಮಯ ಎಷ್ಟು ಅಂತಂದರೆ ಎರಡು ಗಂಟೆ ಮೂವತ್ತು. ಸೊ ಅವಳು ಶಾಲೆಯನ್ನು ತಲುಪಲಿಕ್ಕೆ ತೆಗೆದುಕೊಂಡಂತಹ ಸರಿಯಾದ ಸಮಯ ಏಳು ಮುಕ್ಕಾಲಿಂದ ಎಂಟು ಮುಕ್ಕಾಲು ಒಂದು ತಾಸು ಮತ್ತು ಅಲ್ಲಿಂದ ನೆಕ್ಸ್ಟ್ ಅರ್ಧ ಗಂಟೆ. ಸರಿಯಾದ ಉತ್ತರ ಮೂರು ಒಂದು ಗಂಟೆ ಮೂವತ್ತು ನಿಮಿಷಗಳು, ನಾಲ್ಕನೇ ಆಪ್ಷನ್ಸ್. ಇನ್ನು ನೆಕ್ಸ್ಟ್ ಪ್ರಶ್ನೆ, ಈ ಸರಣಿಯನ್ನು ಪೂರ್ಣಗೊಳಿಸಿ. ಒಂದು ನಾಲ್ಕು ಒಂಬತ್ತು ಹದಿನಾರು ಇಪ್ಪತ್ತೈದು ಅಂತ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದರ ವರ್ಗ ಸಂಖ್ಯೆಗಳನ್ನು ಕೊಟ್ಟಿದ್ದಾರೆ. ಈಗ ಮುಂದಿನ ವರ್ಗ ಸಂಖ್ಯೆ ಬಂದು ಆರು, ಆರರ ವರ್ಗ ವರ್ಗ ಏನಂದರೆ ಮೂವತ್ತಾರು. ಸರಿಯಾದ ಉತ್ತರ ಎರಡನೇದು. ನೆಕ್ಸ್ಟ್ ಪ್ರಶ್ನೆ ಬಂದು, ಆಯತಾಕಾರದ ತೋಟದ ಉದ್ದವು ಅರವತ್ತು ಮೀಟರ್ ಮತ್ತು ಅಗಲ ನಲವತ್ತು ಮೀಟರ್ ಆದರೆ ತೋಟದ ಸುತ್ತಳತೆ ಎಷ್ಟು ಅಂತ ಕರೆದಿದ್ದಾರೆ. ತೋಟದ ಸುತ್ತಳತೆಯ ಸೂತ್ರ ಎರಡು ಇಂಟು ಉದ್ದ ಪ್ಲಸ್ ಅಗಲ ಅಂತ. ಉದ್ದ ಪ್ಲಸ್ ಅಗಲವನ್ನು ಮಾಡ್ಕೊಂಡಾಗ ಅರವತ್ತು ಪ್ಲಸ್ ನಲವತ್ತು ನೂರು ಆಯಿತು. ನೂರನ್ನು ಎರಡರಿಂದ ಗುಣಾಕಾರ ಮಾಡಿದಾಗ ಎರಡು ನೂರು ಎರಡು ನೂರು ಮೀಟರ್. ಸರಿಯಾದ ಉತ್ತರ ಮೂರನೇದು. ಇಲ್ಲಿ ಪುನರ್ವಿಯು ವಾರ್ಷಿಕ ಪರೀಕ್ಷೆಯಲ್ಲಿ ವಿವಿಧ ವಿಷಯಗಳಲ್ಲಿ ಪಡೆದ ಅಂಕಗಳ ಕೆಳಗಿನಂತಿವೆ. ಪುನರ್ವಿ ಯಾವ ವಿಷಯದಲ್ಲಿ ಅತಿ ಹೆಚ್ಚು ಅಂಕ ಪಡೆದಿದ್ದಾಳೆ ಅಂತ ಇದು ಸ್ತಂಭ ನಕ್ಷೆಯಲ್ಲಿದೆ. ಈ ಸ್ತಂಭ ನಕ್ಷೆಯಲ್ಲಿ ಗಣಿತವು ಗಣಿತದ ಸ್ತಂಭವು ಅತ್ಯಂತ ಹೆಚ್ಚು ಇರೋದ್ರಿಂದ ಅವಳು ಗಣಿತದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ್ದಾಳೆ. ಮುಂದಿನ ಪ್ರಶ್ನೆ, ಮೂವತ್ತೆರಡು ಸಾವಿರದ ಮುನ್ನೂರ ಐವತ್ತೇಳು ಪ್ಲಸ್ ಇಪ್ಪತ್ತೆಂಟು ಸಾವಿರದ ನಾನ್ನೂರ ಅರವತ್ತೇಳು ಮೈನಸ್ ನಲವತ್ತೇಳು ಸಾವಿರದ ಆರುನೂರ ನಲವತ್ತೆರಡು ಅಂತ ಇದೆ. ಇಲ್ಲಿ ಇದನ್ನು ಬಿಡಿಸಿ ಅಂದರೆ ಸರಿ ಇದನ್ನು ಬಿಡಿಸ್ಬೇಕು. ಮೊದಲು ಎರಡು ಅಂಕೆಗಳನ್ನು ಕೂಡಿಸ್ಕೊಂಡು ಬಂದ ಉತ್ತರದಿಂದ ನೆಕ್ಸ್ಟ್ ಅಂಕೆಯನ್ನು ಕಳೀಬೇಕು. ಸರಿಯಾದ ಉತ್ತರ ಹದಿಮೂರು ಸಾವಿರದ ಒಂದು ನೂರ ಎಂಬತ್ತೆರಡು. ಸರಿಯಾದ ಉತ್ತರ ಮೂರನೇದು. ನೆಕ್ಸ್ಟ್, ಈ ಕೆಳಗಿನ ಸಂಖ್ಯೆ ಗುಣಲಬ್ಧ ನೂರ ಎಂಬತ್ತು ಎಂಟು ಸೊನ್ನೆ ಎಂಟು ಒಂದು ಎಂಟು ಸೆವೆನ್ ಅಂತ ಇದೆ. ಸೊ ಇಲ್ಲಿ ಗುಣಿಸೋ ಅವಶ್ಯಕತೆಯಿಲ್ಲ, ಸೊನ್ನೆ ಇರೋದ್ರಿಂದ ಅದರ ಪೂರ್ತಿ ಉತ್ತರ ಸೊನ್ನೆ.
ನೆಕ್ಸ್ಟ್ ಪ್ರಶ್ನೆ, ನಾಲ್ಕು ಎಂಟು ಸೊನ್ನೆ ಎರಡು ಐದು ಈ ಅಂಕಿಗಳನ್ನು ಉಪಯೋಗಿಸದೆ ಬರೆಯಬಹುದಾದ ಐದು ಅಂಕಿಯ ಸಣ್ಣ ಸಂಖ್ಯೆ ಅಂತ ಇದೆ. ಸಣ್ಣ ಸಂಖ್ಯೆ ಮಾಡಬೇಕಾದಾಗ ನಾವು ಇದು ಯಾವುದು ಏರಿಕೆ ಕ್ರಮದಲ್ಲಿ ಅಂಕಿಗಳನ್ನು ಏರಿಕೆ ಕ್ರಮದಲ್ಲಿ ಬರೀಬೇಕು. ಸೊನ್ನೆ ಎರಡು ನಾಲ್ಕು ಐದು ಎಂಟು ಅಂತ. ಇಲ್ಲಿ ಸೊನ್ನೆಯಿಂದ ಸರಿ ಆದರೆ ಐದು ಅಂಕಿ ಸಂಖ್ಯೆ ಆಗಲ್ಲ, ನಾಲ್ಕು ಅಂಕಿ ಆಗುತ್ತೆ. ಹಾಗಾಗಿ ಸೊನ್ನೆ ಮತ್ತೆರಡು ಸ್ಥಾನ ಬದಲಾವಣೆ ಮಾಡಿದಾಗ ಇಪ್ಪತ್ತೆಂಟು ಸಾವಿರದ ನಾನ್ನೂರ ಐವತ್ತೆಂಟು ಅಂತಕ್ಕಂಥದ್ದು ಆಪ್ಷನ್ ತ್ರೀ ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ಒಂದು ಸಂಖ್ಯೆಯನ್ನು ಹನ್ನೆರಡರಿಂದ ಭಾಗಿಸಿದಾಗ ಭಾಗಲಬ್ಧ ಹದಿನೈದು, ಶೇಷ ಐದು ಬರುತ್ತೆ. ಹಾಗಾದರೆ ಭಾಜ್ಯ ಯಾವುದು ಅಂತ. ಇಲ್ಲಿ ಪ್ರತಿ ಸಂಖ್ಯೆಯನ್ನು ಭಾಗಾಕಾರ ಮಾಡೋ ಅವಶ್ಯಕತೆ ಇಲ್ಲ. ಹನ್ನೆರಡು ಭಾಗಾಕಾರ ಹದಿನೈದು ಮಾಡಿಕೊಂಡ್ರೆ ನೂರ ಎಂಬತ್ತು, ಶೇಷವನ್ನು ಐದನ್ನು ಕೂಡಿಸಿದರೆ ಐದು. ಸರಿಯಾದ ಉತ್ತರ ಆಪ್ಷನ್ ಮೂರು. ಒಂದು ಹಳ್ಳಿಯ ಜನಸಂಖ್ಯೆ ಮೂರು ಸಾವಿರದ ಮುನ್ನೂರ ಎಂಬತ್ತೊಂಬತ್ತು, ಇನ್ನೊಂದು ಹಳ್ಳಿಯ ಜನಸಂಖ್ಯೆ ನಾಲ್ಕು ಸಾವಿರದ ಎಂಟುನೂರ ತೊಂಬತ್ತ್ಮೂರು. ಎರಡೂ ಹಳ್ಳಿಗಳ ಒಟ್ಟು ಜನಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಎರಡು ಅಂಕೆಗಳನ್ನು ಕೂಡಿಸಿದಾಗ ಬರ್ತಕ್ಕಂತಹ ಉತ್ತರ ಆಪ್ಷನ್ ಎರಡು, ಎಂಟು ಸಾವಿರದ ಎರಡು ನೂರ ಎಂಬತ್ತೆರಡು. ಆಪ್ಷನ್ ಎರಡು ಸರಿಯಾದ ಉತ್ತರ. ಇನ್ನು ಎರಡು ಸಾವಿರದ ನಾನ್ನೂರ ಅರವತ್ತೆರಡು ಮತ್ತು ಮೂರು ಸಾವಿರದ ನಾನ್ನೂರ ಎಂಬತ್ತೇಳು ಮೊತ್ತವನ್ನು ಹತ್ತರ ಸ್ಥಾನದ ಸಮೀಪಕ್ಕೆ ಅಂದಾಜು ಮಾಡಿರಿ ಅಂತಿದ್ರೆ ಎರಡು ಸಂಖ್ಯೆಗಳನ್ನು ಕೂಡಿಸಿದಾಗ ಐದು ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಬರುತ್ತೆ. ಇದರ ಒಂದು ಸಮೀಪದ ಅಂದಾಜು ಐದು ಸಾವಿರದ ಒಂಬೈನೂರ ಐವತ್ತು, ಆಪ್ಷನ್ ಎರಡು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಐವತ್ತೇಳು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಮತ್ತು ಇಪ್ಪತ್ತಾರು ಸಾವಿರದ ಏಳ್ನೂರ ಅರವತ್ತೈದು ಇವುಗಳ ವ್ಯತ್ಯಾಸ ಏನು ಅಂತ ಕೇಳಿದರೆ ಉತ್ತರ ಸರಿಯಾದ ಉತ್ತರ ಮೂವತ್ತು ಸಾವಿರದ ಆರುನೂರ ಇಪ್ಪತ್ತೊಂಬತ್ತು, ಆಪ್ಷನ್ ಎರಡು ರೈಟ್ ಆನ್ಸರ್. ನೆಕ್ಸ್ಟ್ ಪ್ರಶ್ನೆ, ಬಣ್ಣ ಹಚ್ಚಿರೋ ಭಾಗದ ಭಿನ್ನರಾಶಿಯ ರೂಪ ಅಂತಿದೆ. ಇಲ್ಲಿ ಹತ್ತು ಬಾಕ್ಸ್ಗಳಿದ್ದು ಏಳು ಬಾಕ್ಸ್ಗಳಿಗೆ ಬಣ್ಣ ಹಚ್ಚಿದ್ದಾರೆ. ಹಾಗಾಗಿ ಏಳನೇ ಹತ್ತು ಅಂತಕ್ಕಂಥ ಹತ್ತನೇ ಏಳು ಅಂತಕ್ಕಂಥದ್ದು ಆಪ್ಷನ್ ಎರಡು ರೈಟ್ ಆನ್ಸರ್. ನೆಕ್ಸ್ಟ್ ಪ್ರಶ್ನೆ, ಅರವತ್ತೇಳು ಸಾವಿರದ ಮುನ್ನೂರ ನಲವತ್ತಾರಕ್ಕೆ ಎಷ್ಟನ್ನು ಸೇರಿಸಿದರೆ ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದು ಆಗುತ್ತೆ ಅಂತ. ಇಲ್ಲಿ ಯಾವುದೇ ಪ್ರಶ್ನೆಯನ್ನು ಸೇರಿಸೋದಕ್ಕಿಂತ ಈ ಎರಡು ಅಂಕೆಗಳನ್ನು ದೊಡ್ಡ ಸಂಖ್ಯೆ ಅಂದರೆ ಎಂಬತ್ನಾಲ್ಕು ಸಾವಿರದ ಆರುನೂರ ಇಪ್ಪತ್ತೈದರಲ್ಲಿ ನಲವತ್ತೇಳು ಸಾವಿರದ ಮುನ್ನೂರ ನಲವತ್ತಾರನ್ನು ಕಳೆದ್ರೆ ಉತ್ತರ ಸರಿಯಾದ ಉತ್ತರ ಸಿಗುತ್ತೆ. ಅದರ ಸರಿಯಾದ ಉತ್ತರ ಬಂದು ಮೂವತ್ತೇಳು ಸಾವಿರದ ಎರಡುನೂರ ಎಪ್ ಇಪ್ಪತ್ತೊಂಬತ್ತು, ಆಪ್ಷನ್ ನಾಲ್ಕು. ಇನ್ನು ರೂಪಾಯಿ ಎಂಬತ್ತೆರಡನ್ನು ಪೈಸೆಗಳಲ್ಲಿ ಸೂಚಿಸಿ, ಅಂದರೆ ಒಂದು ರೂಪಾಯಿಗೆ ನೂರು ಪೈಸೆ ಅಂತಂದರೆ ಎಂಬತ್ತೆರಡಕ್ಕೆ ಎಂಬತ್ತೆರಡು ನೂರು ಅಂದರೆ ಸ ಆಪ್ಷನ್ ಟು ರೈಟ್ ಆನ್ಸರ್. ಇನ್ನು ಕೊನೆ ಪ್ರಶ್ನೆ, ನಲವತ್ತೆಂಟು ಡ್ಯಾಶ್ is equal to ನಲವತ್ತೆಂಟು ಅಂದರೆ ನಲವತ್ತೆಂಟಕ್ಕೆ ಎಷ್ಟನ್ನು ಗುಣಾಕಾರ ಮಾಡಿದ್ರೆ, ಸೊ ಯಾವುದೇ ಅಂಕಿಯನ್ನು ಒಂದರಿಂದ ಗುಣಾಕಾರ ಮಾಡಿದ್ರೆ ಅದೇ ಅಂಕಿ ಬರುತ್ತೆ. ಸರಿಯಾದ ಉತ್ತರ ಆಪ್ಷನ್ ಮೂರು, ಒಂದು. ವಿಜ್ಞಾನ ವಿಷಯಕ್ಕೆ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಂತಹ ಉತ್ತರಗಳು. ಆರೋಗ್ಯವಂತ ಮನುಷ್ಯ ನಿಮಿಷಕ್ಕೆ ಎಷ್ಟು ಬಾರಿ ಉಸಿರಾಡುತ್ತಾನೆ? ಎಪ್ಪತ್ತೆರಡು ಬಾರಿ, ಆಪ್ಷನ್ ಎರಡು. ಘನ ಇಂಧನಕ್ಕೆ ಉದಾಹರಣೆ ಆಪ್ಷನ್ ನಾಲ್ಕು, ಕಲ್ಲಿದ್ದಲು.
ಈ ಕೆಳಗಿನವುಗಳಲ್ಲಿ ಮಿಶ್ರಾಹಾರಿ ಪ್ರಾಣಿ ಯಾವುದು ಅಂತ ಕೇಳಿದರೆ ಸರಿಯಾದ ಉತ್ತರ ಮನುಷ್ಯ. ಈ ಕೆಳಗಿನಲ್ಲಿ ಯಾವುದು ಜಲಮಾಲಿನ್ಯಕ್ಕೆ ಕಾರಣವಲ್ಲ? ಆಪ್ಷನ್ ಮೂರು, ವಿಷ ಅನಿಲಗಳನ್ನು ಗಾಳಿಗೆ ಸೇರಿಸುವುದು. ಮುಂದಿನ ಪ್ರಶ್ನೆ, ಭೂಮಿಯ ಮೇಲ್ಭಾಗದ ಶೇಕಡ ಎಷ್ಟು ಶೇಕಡ ಭಾಗ ನೀರಿನಿಂದ ಆವರಿಸಿದೆ? ಆಪ್ಷನ್ ಒಂದು, ಶೇಕಡ ಎಪ್ಪತ್ತೊಂದು. ಎಲ್ ಪಿ ಜಿ ಇದರ ವಿಸ್ತೃತ ರೂಪ ಲಿಕ್ವಿಡ್ ಪೆಟ್ರೋಲಿಯಂ ಗ್ಯಾಸ್, ಆಪ್ಷನ್ ಎರಡು. ಈ ಒಗಟನ್ನು ಬಿಡಿಸಿರಿ. ಕತ್ತಲು ಕಳೆಯುವೆ, ಬೆಳಕನ್ನು ನೀಡುವೆ, ಶಕ್ತಿಯ ಮೂಲವು ನಾನಾಗಿರುವೆ. ಉತ್ತರ ಸೂರ್ಯ, ಆಪ್ಷನ್ ನಾಲ್ಕು. ನೆಕ್ಸ್ಟ್, ಸಾಂದ್ರತೆಯ ಅಂತಾರಾಷ್ಟ್ರೀಯ ಮಾನ, ಆಪ್ಷನ್ ನಾಲ್ಕು. ಮುಂದಿನ ಪ್ರಶ್ನೆ, ಸಿದ್ಧಪಡಿಸಿದ ಆಹಾರ ಪೊಟ್ಟಣ ಕೊಳ್ಳುವಾಗ ಈ ಕೆಳಗಿನ ಯಾವ ಪ್ರಮುಖ ಅಂಶವನ್ನು ಗಮನಿಸಬೇಕು? ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದು ತಯಾರಾದ ಮತ್ತು ಅವಧಿ ಮುಗಿಯುವ ದಿನಾಂಕ, ಆಪ್ಷನ್ ಮೂರು. ನೆಕ್ಸ್ಟ್ ಪ್ರಶ್ನೆ, ಸೊಳ್ಳೆಗಳಿಂದ ಬರು ಬರುವ ರೋಗ ಯಾವುದು ಅಂತ ಮಲೇರಿಯಾ, ಆಪ್ಷನ್ ಮೂರು. ಈ ಕೆಳಗಿನ ಯಾವುದರ ಘಟಕಗಳನ್ನು ಸರಳ ವಿಧಾನಗಳಿಂದ ಬರೆ ಬೇರ್ಪಡಿಸಬಹುದು? ಆಪ್ಷನ್ ಎರಡು, ಮಿಶ್ರಣ. ಇನ್ನು ಮುಂದಿನ ಪ್ರಶ್ನೆ, ಕೃತಕ ಧಾತುವಿಗೆ ಉದಾಹರಣೆ ಯಾವುದು? ಪ್ಲುಟೋನಿಯಂ, ಆಪ್ಷನ್ ಎರಡು. ಹ್ಯಾಲೆ ಧೂಮಕೇತು ಎಷ್ಟು ವರ್ಷಗಳಿಗೊಮ್ಮೆ ಕಾಣಿಸ್ತದೆ? ಆಪ್ಷನ್ ಎರಡು, ಎಪ್ಪತ್ತಾರು ವರ್ಷ. ನಮ್ಮ ದೇಹದ ಬೆಳವಣಿಗೆಗೆ ಉಪಯುಕ್ತವಾದಂತಹ ಪೋಷಕಾಂಶ ವಿಟಮಿನ್ಗಳು. ಮುಂದಿನ ಪ್ರಶ್ನೆ, ಇದು ಒಂದು ಸಿರಿಧಾನ್ಯಕ್ಕೆ ಉದಾಹರಣೆ ನವಣೆ, ಆಪ್ಷನ್ ಮೂರು. ಉಪ್ಪಿನಕಾಯಿ ಬಹಳ ದಿನ ಕೆಡದಂತೆ ಇಡಲು ಡ್ಯಾಶನ್ನು ಹಾಕಿರ್ತಾರೆ, ಉಪ್ಪು, ಆಪ್ಷನ್ ಒಂದು. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಇಟ್ಟಿಗೆಯ ಲಕ್ಷಣ ಯಾವುದು? ಕಣಗಳು ನಿರ್ದಿಷ್ಟವಾಗಿ ಮತ್ತು ತುತ್ತಾಗಿ ಜೋಡಣೆಯಾಗಿರ್ತದೆ, ಆಪ್ಷನ್ ನಾಲ್ಕು. ಮುಂದಿನ ಪ್ರಶ್ನೆ, ಅಣೆಕಟ್ಟಿನಲ್ಲಿ ಸಂಗ್ರಹವಾದ ಶಕ್ತಿಯನ್ನು ಏನಂತ ಕರೀತಾರೆ? ಪ್ರಚನ್ನ ಶಕ್ತಿ. ನೆಕ್ಸ್ಟ್ ಪ್ರಶ್ನೆ, ಭೂಮಿಯ ಮೇಲಿರುವ ಎಲ್ಲ ಶಕ್ತಿಗಳ ಮೂಲ ಆಕರ ಸೂರ್ಯ, ಆಪ್ಷನ್ ಎರಡು. ಪ್ರಾಣಿಗಳಲ್ಲಿ ಅತ್ಯಂತ ದೊಡ್ಡ ಪ್ರಾಣಿ ಯಾವುದು? ನೀಲಿ ತಿಮಿಂಗಿಲ, ಆಪ್ಷನ್ ಮೂರು. ಸಮಾಜ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಥ ಉತ್ತರಗಳು. ಅರಾವಳಿ ಸರಣಿಯ ಅತಿ ಎತ್ತರದ ಶಿಖರ ಯಾವುದು? ಸರಿಯಾದ ಉತ್ತರ ಗುರುಶಿಖರ. ಭಾರತದ ಉತ್ತರದ ತುತ್ತ ತುದಿಯನ್ನು ಏನಂತ ಕರೀತಾರೆ? ಎರಡನೇ ಉತ್ತರ ಆಪ್ಷನ್ ಎರಡು, ಇಂದಿರಾ ಕೋಲ್.
ನೆಕ್ಸ್ಟ್ ಪ್ರಶ್ನೆ, ಭಾರತವು ಏಷ್ಯಾ ಖಂಡದ ಯಾವ ಭಾಗದಲ್ಲಿದೆ? ಉತ್ತರ ಭಾಗದಲ್ಲಿ, ಆಪ್ಷನ್ ಮೂರು. ಕರ್ನಾಟಕದ ರಾಜ್ಯದ ಈಗಿನ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯ, ಆಪ್ಷನ್ ಮೂರು. ನೆಕ್ಸ್ಟ್ ಪ್ರಶ್ನೆ, ಬ್ಯಾಂಕ್ಗಳಿಂದ ಹಣಕಾಸು ಸೌಲಭ್ಯವನ್ನು ಪಡೆದು ಆಧುನಿಕ ಕೃಷಿ ಯಂತ್ರಗಳನ್ನು ಖರೀದಿಸಿ ಬೆಳೆದ ಬೆಳೆಗಳನ್ನು ಉಗ್ರಾಣದಲ್ಲಿ ಸಂಗ್ರಹಿಸಿ ಉತ್ತಮ ಬೆಲೆ ಇದ್ದಾಗ ಮಾರಾಟ ಮಾಡುವವರು ಯಾರು ಅಂದರೆ ಕೃಷಿ ವ್ಯಾಪಾರಿಗಳು, ಆಪ್ಷನ್ ನಾಲ್ಕು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಜೋಳ, ಕಡಲೆ, ದ್ರಾಕ್ಷಿ, ಕಬ್ಬು, ಸಜ್ಜೆ ಮತ್ತು ಗೋಧಿ ಈ ಒಂದು ಬೆಳೆಗಳನ್ನು ಬೆಳೀತಕ್ಕಂಥ ಜಿಲ್ಲೆ ವಿಜಯಪುರ, ಆಪ್ಷನ್ ಎರಡು ವಿಜಯಪುರ. ಮುಂದಿನ ಪ್ರಶ್ನೆ, ರಹೀಮನು ಒಂದೇ ಕೃಷಿ ಜಮೀನಿನಲ್ಲಿ ವರ್ಷವೊಂದಕ್ಕೆ ಎರಡರಿಂದ ಮೂರು ಬೆಳೆಗಳನ್ನು ಬೆಳೆಯುತ್ತಾನೆ. ಇದು ಕೃಷಿಯ ಯಾವ ವಿಧಾನವಾಗಿದೆ? ಇದು ಕೃಷಿಯ ಮಿಶ್ರ ಬೇಸಾಯ ವಿಧಾನವಾಗಿದೆ. ಇನ್ನು ಮುಂದಿನ ಪ್ರಶ್ನೆ, ಈ ಕೆಳಗಿನ ಚಿತ್ರದಲ್ಲಿರುವ ಪ್ರಸಿದ್ಧ ಸಂಗೀತಗಾರರನ್ನು ಗುರುತಿಸಿರಿ ಅಂತ ಇದೆ. ಸರಿಯಾದ ಉತ್ತರ ನಾಲ್ಕು, ಪಂಡಿತ್ ಭೀಮಸೇನ್ ಜೋಶಿಯವರು. ಮುಂದಿನ ಪ್ರಶ್ನೆ, ಆಟ, ಯೋಗ, ದೈಹಿಕ ವ್ಯಾಯಾಮಗಳಿಗೆ ಸಂಬಂಧಿಸಿದ ಕೆಳಕಂಡ ಯಾವ ಹೇಳಿಕೆ ಸರಿಯಾಗಿರುವುದಿಲ್ಲ? ಇಲ್ಲಿ ದೈಹಿಕ ಮಾನಸಿಕ ಆರೋಗ್ಯ ವೃದ್ಧಿಸುವುದು ಅದು ಸರಿಯಾಗಿದೆ. ಆತ್ಮವಿಶ್ವಾಸ ಹೆಚ್ಚುತ್ತದೆ, ಇದು ಸರಿಯಾಗಿದೆ. ದೇಹದ ತೂಕವನ್ನು ಸಮತೋಲನದಲ್ಲಿಡುವುದು ಇದು ಸರಿಯಾಗಿದೆ. ಆಪ್ಷನ್ ಮೂರು ದೇಹ ಬಲಗೊಳ್ಳುವುದಿಲ್ಲ ಎನ್ನುವುದು ಸರಿಯಾಗಿಲ್ಲ. ಹಾಗಾಗಿ ಈ ಪ್ರಶ್ನೆಗೆ ಉತ್ತರ ಮೂರನೇದು. ಮುಂದಿನ ಪ್ರಶ್ನೆ, ಭಾರತದ ಪೂರ್ವ ಕರಾವಳಿಯಲ್ಲಿರತ್ತ ಒಂದು ಬಂದರನ್ನು ಗುರುತಿಸಿ ಅಂತ ಹೇಳಿದರೆ, ಸೊ ಇಲ್ಲಿ ಒಂದು ಪೂರ್ವ ಕರಾವಳಿಯಲ್ಲಿ ಇಲ್ಲದೇ ಇರೋದು ಅಂತಂದರೆ ಗೋವಾದ ಪಾರದೀಪ್ ಅಂತಕ್ಕಂಥದ್ದು, ಆಪ್ಷನ್ ಎರಡು. ಮುಂದಿನ ಪ್ರಶ್ನೆ, ಹಿಮಾಲಯದ ಪರ್ವತದ ತಗ್ಗು ಭಾಗಗಳಲ್ಲಿರುವ ಸಮತಟ್ಟಾದ ನೀಳವಾದ ವಿಶಾಲವಾದ ಭಾಗಗಳಿಗೆ ಏನಂತ ಕರೀತಾರೆ ಅಂದರೆ ಕಣಿವೆ ಅಂತ ಕರೀತಾರೆ. ಇನ್ನು ಭಾರತದಲ್ಲಿ ಅತಿ ಹೆಚ್ಚು ಮಳೆ ಬೀಳುವುದು ಕರ್ನಾಟಕದಲ್ಲಿ ಆಗುಂಬೆ, ಭಾರತದಲ್ಲಿ ಅಂದರೆ ಮೌಸಿನ್ರಾಮ್. ಸರಿಯಾದ ಉತ್ತರ ಆಪ್ಷನ್ ಎ ಒಂದು. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನ ಯಾವ ರಾಜ್ಯಗಳ ಗುಂಪು ಕರ್ನಾಟಕದ ನೆರೆಹೊರೆಯ ರಾಜ್ಯಗಳಾಗಿವೆ ಅಂತಕ್ಕಂಥದ್ದು. ಆಪ್ಷನ್ ಎರಡು ಮಹಾರಾಷ್ಟ್ರ, ಗೋವಾ, ತಮಿಳುನಾಡು, ಆಂಧ್ರ ಪ್ರದೇಶ್, ತೆಲಂಗಾಣ. ಮುಂದಿನ ಪ್ರಶ್ನೆ, ನೃತ್ಯದ ಪ್ರಕಾರವಾದ ಭರತನಾಟ್ಯವು ಯಾವ ರಾಜ್ಯದ ಪ್ರಮುಖ ನೃತ್ಯ ಕಲೆಯಾಗಿದೆ ಅಂತ? ತಮಿಳುನಾಡು, ಆಪ್ಷನ್ ಮೂರು ಸರಿಯಾದ ಉತ್ತರ. ನೆಕ್ಸ್ಟ್ ಪ್ರಶ್ನೆ, ವಂಶವೃಕ್ಷದಲ್ಲಿ ಈ ವೃತ್ತ ಮತ್ತು ಚೌಕ ಇದು ಏನನ್ನು ಸೂಚಿಸ್ತದೆ ಸಂಬಂಧ ಅಂತಂದರೆ ತಾಯಿ ಮತ್ತು ಮಗ, ಆಪ್ಷನ್ ಮೂರು.
ಮುಂದಿನ ಪ್ರಶ್ನೆ, ಚಿತ್ರದಲ್ಲಿ ಕೊಟ್ಟಿರುವಂತಹ ನೃತ್ಯ ಪ್ರಕಾರವನ್ನು ಗುರುತಿಸಿ ಅಂತ ಹೇಳಿದರೆ ಇದು ಭರತನಾಟ್ಯ ಸಾರಿ ಯಕ್ಷಗಾನ, ಆಪ್ಷನ್ ಮೂರು. ಇನ್ನು ಕರ್ನಾಟಕದಲ್ಲಿ ಜೀವ ವೈವಿಧ್ಯತೆಯಿಂದ ಕೂಡಿದ ಪಶ್ಚಿಮ ಘಟ್ಟದ ಅರಣ್ಯಗಳನ್ನು ನಾಶವನ್ನು ತಡೆಗಟ್ಟಲಿಕ್ಕೆ ಪಾಂಡುರಂಗ ಹೆಗಡೆಯವರು ಪ್ರಾರಂಭಿಸಿದ ಚಳುವಳಿ ಯಾವುದು ಅಂತಂದರೆ ಅಪ್ಪಿಕೋ ಚಳವಳಿ. ಇನ್ನು ಮುಂದಿನ ಪ್ರಶ್ನೆ, ಈ ಕೆಳಗಿನ ಚಿತ್ರದಲ್ಲಿರುವ ಗ್ರಾಮೀಣ ಸಾಹಸ ಕ್ರೀಡೆಯನ್ನು ಗುರುತಿಸಿ ಅಂತಂದರೆ ಇದು ಸರಿಯಾದ ಉತ್ತರ ಮಲ್ಲಗಂಬ. ಮುಂದಿನ ಪ್ರಶ್ನೆ, ಭೂಮಿಯನ್ನು ಎರಡು ಸಮಭಾಗಗಳಾಗಿ ವಿಂಗಡಿಸುವ ಕಾಲ್ಪನಿಕ ರೇಖೆ ಭೂಮಧ್ಯ ರೇಖೆ, ಆಪ್ಷನ್ ಮೂರು. ಭಾರತ ದೇಶದಲ್ಲಿರುವ ಒಟ್ಟು ಕೇಂದ್ರಾಡಳಿತ ಪ್ರದೇಶಗಳ ಸಂಖ್ಯೆ ಎಂಟು, ಆಪ್ಷನ್ ಮೂರು ಸರಿಯಾದ ಉತ್ತರ.